ಜೀವನದಲ್ಲಿ ಮಾಡೋಕ್ಕೆ ತುಂಬ ಚಾಯ್ಸ್ಗಳಿದೆ, ಒಳ್ಳೊಳ್ಳೆ ಚಾಯ್ಸ್ಗಳು. ಯಾವುದಾದ್ರೂ ಬ್ರಿವರಿಗೆ ಹೋಗಿ ಒಂದು ಚಿಲ್ಡ್ ಮಗ್ ಇಟ್ಕೊಂಡು ಕಬಾಬ್ ಪ್ಲೇಟಲ್ಲಿ ಇಟ್ಕೊಂಡು ಕೂತ್ಕೋಬೋದು. ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ಮುದ್ದೆ ಮಟನ್ ಸಾರು ತಿನ್ಬೋದು. ಕೊನೆಗೇನಿಲ್ಲ ಅಂದರೂ ಹಾಸಿಗೆ ಮೇಲೆ ನೆಮ್ಮದಿಯಾಗಿ ಮಲ್ಕೊಂಡು ನಿದ್ದೆ ಹೊಡಿಬೋದು. ಆದರೆ ನಾವು ಚಾಯ್ಸ್ ತಗೊಳ್ಳೋದೇನು ಇದು. ಆನಾಯ್ತಾ?
ಈ ಚಾರಣಿಗರು ಅಂತ ಕರೆಸ್ಕೊಳ್ಳೋ ನಮಗೆ ಒಂದು ವಿಚಿತ್ರ ತೆವಲು. ನಮಗೆ ಸ್ವಯಂ ಪ್ರೇರಿತ ನರಕಾನುಭವ ಅಂದರೆ ತುಂಬ ಇಷ್ಟ. ನಮಗೆ ನೋವು, ಬೆವರು, ದಣಿವು, ಬಿಸಿಲಲ್ಲಿ ಸುಡೋದು, ಕಾಲಲ್ಲಿ ಬೊಬ್ಬೆಗಳು ಮಜಾ ಕೊಡುತ್ತೆ. ಹತ್ತುತ್ತಾ ಹತ್ತುತ್ತಾ ಸರಿಯಾಗಿ ಎಕ್ಸಸೈಸ್ ಮಾಡದೇ ಇರೋ ನಮ್ಮ ಜಾಡ್ಯವನ್ನು ಬೈಕೊಳ್ಳೋದು ನಮಗೆ ಭಾರಿ ಖುಷಿ ಕೊಡುತ್ತೆ.
ಓಯ್, ಎಂಡೋರ್ಗೂ ಮೆಟ್ಲೇನಾ?
No no to certain extent you have this.
Okay, thank god.
ಆಮೇಲೆ ಬೌಲ್ಡರ್ ಇದೆ.
ನಮಗೆ ನಮ್ಮ ಮಂಡಿಗಳು "ಮುಂಡೆ ಮಗನೇ, ಯಾಕೋ ನಿಂಗೆ ಇವೆಲ್ಲ ಅಂತ ಬೈಯೋದು ಸಖತ್ ಖುಷಿ. ಯಾಕೆ? ಯಾಕೆಂದರೆ ಪರ್ವತಗಳು ನೀನು ಬಡವ ಬಲ್ಲಿದ ಅಂತ ಕೇಳಲ್ಲ. ಅವು ಕೇಳೋದು ನೀನು ಗಟ್ಟಿ ಜಟ್ಟಿನ ಅಂತ ಮಾತ್ರ.
ನಿಮ್ಮ ಹೆಸರು ಹೇಳಿ, ಇಬ್ರು ಹೆಸರು ಹೇಳಿ.
ನಿನ್ನ ಹೆಸರೇನು?
ನೀ
ಕೀರ್ತಿ ಕಿರಣ್.
ಈ
ಯಾರು ಕೀರ್ತಿ?
ಇವ್ರು ಕೀರ್ತಿ, ನಾನು ಕಿರಣ್.
ಹಾ ಹೇಳು, ಇಬ್ರು ಟ್ವಿನ್ಸ್ ಅಂತ ಹೇಳು.
ಇಬ್ರು ಇವರು
ಇಬ್ರು ಫೈವ್ ಇಯರ್ಸ್ ಓಲ್ಡ್ ಅಂತ ಹೇಳು.
ಹತ್ಬಿಟ್ಟು ಬಂದ್ರಾ?
Five years old.
ಎಲ್ಲಿವರೆಗೂ ಹೋಗಿದ್ರಿ? Very good.
ಬೆಟ್ಟ ಮೇಲೆ ಹೋಗಿದ್ ಅಂತ ಹೇಳು.
ಹೈಫೈ ಮಾಡು ಒಂದು. ನೀನು ಮಾಡ್ಬಿಟ್ಟ? Very good.
ಬಾಯ್ ಅಂತ ಹೇಳು.
Bye.
ಹೋ
ಉಸಿರು ಬಿಡೋಕೆ ಕೂಡ ಆಗದೇ ಇದ್ದರೂ ನಿಂತು ಸುತ್ತಲೂ ಕಾಣೋ ವಿಹಂಗಮ ನೋಟ ನೋಡೋದ್ರಲ್ಲಿ ಒಂದು ವಿವರಣಾತೀತ ಸಂತೋಷ ಇದೆ. ಅದೊಂದು ಕ್ಷಣ ಬರುತ್ತೆ, ಪರ್ವತ ಶಿಖರದಲ್ಲಿ ನಿಂತಾಗ ನೀನು ಕೆಳಗಡೆ ನೋಡಿದಾಗ ಒಂದೋ ಸೃಷ್ಟಿಯ ಅದ್ಭುತ ರಚನೆಯಲ್ಲಿ ನಾವು ಎಷ್ಟು ಸಣ್ಣ ಕಣ ಅಂತ ಅನಿಸುತ್ತೆ, ಅಥವಾ ಎತ್ತರದಲ್ಲಿ ನಿಂತು ಕೆಳಗೆ ಈ ಭಗವಂತ ಕೂಡ ನಮ್ಮನ್ನು ಹಿಂಗೆ ನೋಡ್ತಾ ಇರಬಹುದಾ ಎಂಬ ಅಹಂ ಬ್ರಹ್ಮಾಸ್ಮಿ ಎಂಬ ಭಾವ ಕೂಡ ಬರಬಹುದು.
ಓ
ಒಂದೇ ವ್ಯತ್ಯಾಸ ಅಂದರೆ ಪರ್ವತದ ಮೇಲೆ ನಿಂತ ಈ ಹುಸಿ ಬ್ರಹ್ಮನಿಗೆ ಮಂಡಿ ಮತ್ತು ಸೊಂಟ ಯಾವಾಗಲಾದರೂ ಕುಸಿದು ಹೋಗಬಹುದು ಅಷ್ಟೆ.
ಇದನ್ನು ನಾನು ಕರೆಯೋದು the god complex ಅಂತ. ಆ ಕ್ಷಣದಲ್ಲಿ ಉಳಿದ ಹುಲು ಮಾನವರಿಗಿಂತ ಎತ್ತರಕ್ಕೆ ನಿಂತ ನಮಗೆ ಕುಂಟುತ್ತಾ ಕುಸಿಯುತ್ತಾ ಇದ್ರೂ ಖುಷಿಯಿಂದ ಕೂಗಬೇಕು ಅನ್ಸತ್ತೆ. ಇದು ನನ್ನಿಂದ ಸಾಧ್ಯ, ಇದು ನನ್ನ ಸಾಧನೆ. ಹೀಗಾಗಿ ಒಂದು ಬಿರಿಯಾನಿ ಆದರೂ ಬೇಕೇ ಬೇಕು. ಈ ಹುಚ್ಚುತನಕ್ಕೆ ಮತ್ತಷ್ಟು ಅರ್ಥ ಸೇರಿಸೋಕೆ ಸಾಧ್ಯವಾ?
Hey.
ಸಾಧ್ಯ. ಅದನ್ನು ಜವಾಬ್ದಾರಿಯುತ ಚಾರಣ ಅಂತ ಕರೀತಾರೆ, mindful trekking. ಇಂಥದ್ದೊಂದು ಅಸಾಧಾರಣ ಪ್ರಯತ್ನ ಮಾಡಿಕೊಡ್ತಾ ಇರೋದು indiahikes ತಂಡ ಮತ್ತು ಅವರೊಂದಿಗೆ ಭಾರತಾದ್ಯಂತ ಚಾರಣ ಮಾಡ್ತಾ ಇರೋ ಜವಾಬ್ದಾರಿಯುತ ಚಾರಣಿಗರು. ಇವತ್ತು ಇಂತಹ ಪರಿವಾರ ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮುಂಬೈ ಇತ್ಯಾದಿ ನಗರಗಳಾದ್ಯಂತ ಬೆಳೀತಾ ಇದೆ. ಇವರೆಲ್ಲ ಬೆಟ್ಟಗಳನ್ನು ಹತ್ತಾನೂ ಇದ್ದಾರೆ, ಹರಸ್ತಾನೂ ಇದ್ದಾರೆ. ಇಂಥದ್ದೊಂದು ಸಪ್ತಶ್ರುತಿಗಳ ತಂಡ ಹೊರಟಿದ್ದು ಈ ಬಾರಿ ಮಧುಗಿರಿಯ ಬೆಟ್ಟಕ್ಕೆ. ಅಲ್ಲಿ ಹುಡುಕೋಕೆ ಹೊರಟಿದ್ದು ಬೆಟ್ಟದ ಮೇಲಿನ ಶಾಂತಿಯನ್ನಷ್ಟೇ ಅಲ್ಲ, ಬೆಟ್ಟದ ಮೇಲೆ ಬಿಟ್ಟ ಮನುಷ್ಯ ತ್ಯಾಜ್ಯಗಳನ್ನು ಕೂಡ.
We have full days work here.
ನಿಧಿ ರೂಪದಲ್ಲಿ ಏನು ಸ್ವಲ್ಪ ಅಲ್ಲ ನಮಗೆ ಸಿಕ್ಕಿದ್ದು. ಅಸಂಖ್ಯ ಪ್ಲಾಸ್ಟಿಕ್ ಬಾಟ್ಲಿಗಳು, ಟೆಟ್ರಾ ಪ್ಯಾಕ್ಗಳು, ಬೀಸಾಡಿದ ಬೂಟು ಚಪ್ಪಲಿಗಳು, ಗುಟ್ಕಾ ಪ್ಯಾಕೆಟ್ಗಳು, ಸಿಗರೇಟ್ ಪ್ಯಾಕ್ಗಳು, ಮತ್ತೆ ನನ್ನ ಊಹೆಗೂ ಮೀರಿ ಇಲ್ಲಿ ವಿವರಿಸೋಕ್ಕೂ ಆಗದಂತಹ ವಸ್ತುಗಳು. ಬೆಟ್ಟ ಹತ್ತಿ ಉಸಿರಾಡೋಕ್ಕೂ ಆಗದೆ, ಕಾಲು ಸೊಂಟದಲ್ಲಿ ಶಕ್ತಿ ಇರದೇ ಇರೋ ಜಾಗಗಳಲ್ಲೂ ಇವರಿಗೆ ಮದನ ಕಾಮರಾಜ ಹೆಂಗೆ ಜಾಗೃತ ಆಗ್ತಾನೆ ಅನ್ನೋದು ಊಹಾತೀತ. ಕೈಯಲ್ಲಿ, ಕೈ ಚೀಲಗಳಲ್ಲಿ, ಗೋಣಿ ಚೀಲಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತುಂಬಿದಾಗಲೂ ಅದು ಅಳಿಲು ಸೇವೆ ಆಗಿತ್ತು. ಬೆಟ್ಟದಲ್ಲಿ ನಾವು ನೋಡಿದ ತ್ಯಾಜ್ಯಗಳ ಮೂವತ್ತು ಪರ್ಸೆಂಟ್ ಕೂಡ ನಾವು ತೆಗೆದಿರಲಿಲ್ಲ. ಆದರೆ ಇದ್ದ ಸಮಯ, ಶಕ್ತಿ ಮತ್ತು ಚೀಲಗಳಲ್ಲಿ ನಮ್ಮ ಕೈಲಾದದ್ದು ಇಷ್ಟೆ. ಅಲ್ಲಿಂದ ಹೋಗಿದ್ದು ತಂದದ್ದು ಒಳ್ಳೆಯ ನೆನಪುಗಳಷ್ಟೇ ಅಲ್ಲ, ಸ್ವಲ್ಪ ಕಸಾನೂ ಕೂಡ. ಏನಾದರೂ ಅಲ್ಲಿ ಬಿಟ್ಟು ಬಂದಿದ್ರೆ ಅದು ಸ್ವಲ್ಪ ಸ್ಫೂರ್ತಿಯನ್ನು. ದಾರಿಲಿ ಹತ್ತಾ ಇಳಿತಾ ಇದ್ದ ಕೆಲವೊಬ್ಬರು ಕೇಳಿದ್ರು, ನೀವು ಸ್ವಯಂ ಸೇವಾ ಸಂಸ್ಥೆಯವರಾ, ಯಾಕೆ ಇದೆಲ್ಲ ಮಾಡ್ತಾ ಇದ್ದೀರಾ? ಒಳ್ಳೆ ಕೆಲಸ ಮಾಡೋಕೆ ಸಂಸ್ಥೆ ಬೇಕಾಗಿಲ್ಲ, ಸ್ಥೈರ್ಯ ಬೇಕು.
ಕೆಲವೊಬ್ಬರು ಹೊಗಳಿದ್ರು, ಕೆಲವೊಬ್ಬರು ಇದು ಸೋಷಿಯಲ್ ಮೀಡಿಯಾ ಸರ್ಕಸ್ ಅಂದ್ಕೊಂಡು ನಕ್ಕೊಂಡು ಹೋದರು, ಕೆಲವೊಬ್ಬರು ಸಹಾಯ ಹಸ್ತ ಕೂಡ ಚಾಚಿದ್ರು, ಕೆಲವೊಬ್ಬರು ಇನ್ನೇನು ಬಿಸಾಡಬೇಕು ಅಂದ್ಕೊಂಡ ತಮ್ಮ ತ್ಯಾಜ್ಯಗಳನ್ನು ವಾಪಸ್ ಇಟ್ಕೊಂಡ್ರು, ಕೆಲವೊಬ್ಬರು ಇನ್ನು ಮುಂದೆ ನಾವು ಜವಾಬ್ದಾರಿಯುತ ಚಾರಣಿಗರು ಆಗ್ತೀವಿ ಅನ್ನೋ ಭರವಸೆ ಕೊಟ್ಟರು. ಒಟ್ಟಿನಲ್ಲಿ ನಮ್ಮ ಈ ಅಳಿಲು ಸೇವೆಯಿಂದ ಅಲ್ಲಿ ನೋಡಿದ ಕೇವಲ ಒಬ್ಬ ವ್ಯಕ್ತಿ ಕೂಡ ಬದಲಾಗಿದ್ರೂ ಸಾರ್ಥಕ. ಯಾಕಂದರೆ ಚಾರಣ ಅನ್ನೋದು ಶಿಖರದ ತುದಿಯನ್ನು ಮುಟ್ಟೋದಷ್ಟೇ ಅಲ್ಲ, ಹತ್ತುವ ದಾರೀಲಿ ಏನು ಕಲಿತೆವು ಅನ್ನೋದು ಕೂಡ. ಚಾರಣ ನಮಗೆ ತಾಳ್ಮೆಯನ್ನು ಕಲಿಸುತ್ತೆ. ದಾರೀಲಿ ಐದು ನಿಮಿಷಕ್ಕೊಮ್ಮೆ ಸಿಗೋ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋ ನಾಯಕ ನಾಯಕಿಯರಿಂದ ಚಾರಣ ನಮಗೆ ನಮ್ರತೆಯನ್ನು ಕಲಿಸುತ್ತೆ. ಅರವತ್ತು ವರ್ಷದ ಹಿರಿಯರು ನಮ್ಮನ್ನು ದಾಟಿ ಕುದುರೆ ಥರ ಮುಂದೆ ಹೋದಾಗ ಚಾರಣ ನಮಗೆ ಕೃತಜ್ಞತೆಯನ್ನು ಕಲಿಸುತ್ತೆ. ಬಾಯಾರಿದ ಬಾಯಿಗೆ ಹನಿ ನೀರು ಸಿಕ್ಕಿದಾಗ, ಸುಡುವ ಬಿಸಿಲಲ್ಲಿ ಮರದ ನೆರಳು ಸಿಕ್ಕಾಗ ಚಾರಣ ನಮಗೆ ಕಲಿಸುತ್ತೆ, ನಿಶಬ್ದ ಅನ್ನೋದು ಅಸಹನೀಯ ಅಲ್ಲ, ಅದ್ಭುತ. ಚಾರಣ ನಮಗೆ ಕಲಿಸುತ್ತೆ, ಖಾಲಿ ಆಗ್ತಾ ಇರೋ ಮೊಬೈಲ್ ಬ್ಯಾಟ್ರಿ ಶಾಪ ಅಲ್ಲ, ವರ. ಚಾರಣ ನಮ್ಮನ್ನು ಬದಲಾಯಿಸುತ್ತೆ. ಅದು ನಮಗೆ ಕಲಿಸುತ್ತೆ, ಅತ್ಯಂತ ಕಠಿಣ ದಾರಿಯನ್ನು ದಾಟದಾಗ ಮಾತ್ರ ದಿವ್ಯ ದರ್ಶನ ಆಗುತ್ತೆ ಅನ್ನೋ ವಾಸ್ತವವನ್ನು. ಕೆಲವೊಮ್ಮೆ ಅತ್ಯಂತ ಕಲುಷಿತ ಹಾದಿಯನ್ನು ದಾಟಬೇಕಾಗತ್ತೆ ಅನ್ನೋದು ವಿಪರ್ಯಾಸ.
Oh my goodness.
ಈ ಬೆಟ್ಟ, ಗುಡ್ಡ, ಪರ್ವತ, ಕಾಡು ಮತ್ತು ನದಿಗಳನ್ನು ನಾವು ನೋಡಿದ್ದಕ್ಕಿಂತ ಚಂದ ಕಾಣುವಂತೆ ಮಾಡಿ ವಾಪಸ್ಸು ಬಂದಾಗ ಸಿಗೋ ಒಂದು ಕಿಕ್ ಇದೆಯಲ್ಲ, ಅದನ್ನು ಅನುಭವಿಸಿದ್ರೇನೆ ಗೊತ್ತಾಗೋದು ಅದರ ಮಜಾ. ಒಮ್ಮೆ ಪ್ರಯತ್ನಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ.